ತುಂಬ ಜನಕ್ಕೆ ಯಾವಾಗಲೂ ಏನಾದರೂ ನೆಗೆಟಿವ್ ಥಾಟ್ಸ್ ಬರ್ತಾ ಇರೋದು, ನೆಗೆಟಿವ್ ಯೋಚನೆಗಳು ಏನೇ ಇದ್ದರೂ ಕೂಡ ಏನೂ ಪಾಸಿಟಿವ್ ಆಗಿ ಥಿಂಕಿಂಗ್ ಬರೋದೇ ಇಲ್ಲ ತಲೆಯಲ್ಲಿ, ಬರೀ ಕೆಟ್ಟ ಕೆಟ್ಟ ಯೋಚನೆಗಳು ಬರ್ತಾ ಇರುತ್ತೆ. ಸೊ ಆ ಥರ ಆದಾಗ ಅದರಿಂದ ಹೇಗೆ ಹೊರಗೆ ಬರೋದು ಅನ್ನೋದು ತುಂಬ ಜನರ ಟೆನ್ಷನ್ ಆಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಅದಕ್ಕೆ ಕೆಲವೊಂದು ಸಿಂಪಲ್ ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಯಾವುದು ಆ ಟಿಪ್ಸ್ಗಳು ಅಂತ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇ ಪಾಯಿಂಟ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ಕೆಲವೊಂದು ಸರಿ ಏನಾಗುತ್ತೆ, ನಮ್ಮ ಸುತ್ತಮುತ್ತ ಬರೀ ನೆಗೆಟಿವ್ ಥಾಟ್ಸ್ಗಳೇ ಇರುತ್ತೆ ಅಥವಾ ನೆಗೆಟಿವ್ ವಿಷಯಗಳೇ ಜಾಸ್ತಿ ಇರುತ್ತೆ. ಸೊ ಅಂಥದ್ರಿಂದ ನಾವು ದೂರ ಇರಬೇಕಾಗತ್ತೆ. ನೆಗೆಟಿವ್ ನ್ಯೂಸ್ಗಳನ್ನು ಕೇಳೋದು, ನೋಡೋದು, ಅಥವಾ ಕೆಲವೊಬ್ಬರು ತುಂಬ ನೆಗೆಟಿವ್ಸ್ ಏನಾದರೂ ಮಾತಾಡ್ತಾ ಇರ್ತಾರೆ, ತುಂಬ ಕೆಟ್ಟದ್ದೇ ಮಾತಾಡ್ತಾ ಇರ್ತಾರೆ. ಸೊ ಅಂಥವರಿಂದ ಎಲ್ಲ ದೂರ ಇದ್ದಾಗ ನಮಗೆ ಕೂಡ ನೆಗೆಟಿವ್ ಥಾಟ್ಸಿಂದ ನಾವು ಹೊರಗೆ ಬರಬಹುದು. ಇನ್ನು ಸೆಕೆಂಡ್ ಪಾಯಿಂಟ್ ಅಂತ ಹೇಳಿದರೆ, ಕೆಲವೊಂದು ಸರಿ ಏನಾಗುತ್ತೆ, ಕೆಲವೊಂದು ವಿಷಯಗಳು ನಮ್ಮ ಮನಸ್ಸಲ್ಲೇ ಇದ್ದಾಗ ಅದರಿಂದ ಕೂಡ ನಾವು ಜಾಸ್ತಿ ಥಿಂಕ್ ಮಾಡಿದಾಗ ನಮಗೆ ಅದು ತುಂಬ ಕೆಟ್ಟದಾಗಿ ಯೋಚನೆಗಳು ಬರಬಹುದು, ನೆಗೆಟಿವ್ ಥಾಟ್ಸ್ ಎಲ್ಲ ಬರಬಹುದು. ಸೊ ಯಾವುದೇ ನೆಗೆಟಿವ್ ಥಾಟ್ಸ್ ಏನೋ ಒಂಥರ ಬಂದಾಗ ನಾವೇನು ಮಾಡ್ಬೋದು ಅಂತ ಹೇಳಿದರೆ, ನಮಗೆ ಹತ್ತಿರವಾದವರ ಜೊತೆ ಆ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ಬೇಕು. ಆವಾಗ ಅದರ ಭಾರ ಸ್ವಲ್ಪ ಕಡಿಮೆ ಆಗುತ್ತೆ. ಅದರಿಂದ ಕೂಡ ನಾವು ತುಂಬ ಕೆಟ್ಟ ಯೋಚನೆಗಳು ನಮ್ಮ ತಲೆಯಲ್ಲಿ ಏನು ಬರ್ತಾ ಇರುತ್ತೆ ಅದರಿಂದೆಲ್ಲ ಹೊರಗೆ ಬರಬಹುದು. ಇನ್ನು ಕೆಲವೊಬ್ಬರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಬೇರೆಯವ್ರ ಹತ್ರ ಶೇರ್ ಮಾಡೋಕ್ಕೆ ಇಷ್ಟ ಇರೋದಿಲ್ಲ. ನಮ್ಮ ಫೀಲಿಂಗ್ಸ್ನ ಬೇರೆಯವ್ರ ಜೊತೆ ಶೇರ್ ಮಾಡೋದು ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ, ಅಥವಾ ಶೇರ್ ಮಾಡುವಂತಹ ವಿಷಯ ಅದಾಗಿರಲ್ಲ. ಸೊ ಆ ಥರ ಇದ್ದಾಗ ಏನು ಮಾಡ್ಬೋದು ಅಂತ ಹೇಳಿದರೆ, ನಮ್ಮ ಟೆನ್ಷನ್, ನಮ್ಮ ಬರ್ಡನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಎಲ್ಲಾದರೂ ಒಂದು ಕಡೆ ಬರೆದಿಡುವಂತಹ ಅಭ್ಯಾಸ ಮಾಡ್ಬೋದು. ಬರೆದು ಇಡಬೇಕಂತ ಕೂಡ ಇಲ್ಲ, ಅದನ್ನ ಕೂಡ ಹರಿದು ಬಿಸಾಕಬಹುದು. ಆದರೆ ಒಂದು ಸಾರಿ ಬರೆದಾಗ ಏನಾಗುತ್ತೆ, ನಮ್ಮ ಮೈಂಡ್ ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ. ಆ್ಯಂಡ್ ಇನ್ನೂ ಒಂದು ಇಂಪಾರ್ಟೆಂಟ್ ರೀಸನ್ ಅಂತ ಹೇಳಿದರೆ, ಈ ಥರ ಬರೆಯೋದ್ರಿಂದ ಏನಾಗುತ್ತೆ, ಕೆಲವೊಂದು ಸರಿ ನಾವು ಆ ಬರೆದಿದ್ದನ್ನು ವಾಪಸ್ ಓದಿದಾಗ ನಮಗೇನೆ ಅನ್ಸೋಕೆ ಶುರುವಾಗುತ್ತೆ, ಇಷ್ಟು ಸಿಂಪಲ್ ಥಿಂಗ್ಗೆ ನಾವು ಇಷ್ಟೆಲ್ಲ ಯೋಚನೆ ಮಾಡಿದ್ವಾ, ಇಷ್ಟೊಂದು ಕೆಟ್ಟದಾಗಿ ಅಥವಾ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ಳೋ ನೆಸೆಸಿಟಿ ಇತ್ತ ಅಂತ ಅನ್ಸೋಕೆ ಶುರುವಾಗುತ್ತೆ. ಸೊ ಆವಾಗ ಕೂಡ ನಾವು ಆ ನೆಗೆಟಿವ್ ಥಾಟಿಂದ ಹೊರಗೆ ಬರಬಹುದು. ಇನ್ನೊಂದು ಪಾಯಿಂಟ್, ನಾವು ನೆಗೆಟಿವ್ ಯೋಚನೆಗಳಿಂದ ಹೊರಗೆ ಬರೋದು ಹೇಗೆ ಅಂತ ಹೇಳಿದರೆ, ಯಾವಾಗಲೇ ಆಗಲಿ ನಮ್ಮ ತಲೆಯಲ್ಲಿ ಏನೋ ಒಂದು ಕೆಟ್ಟ ಯೋಚನೆ ಎಲ್ಲ ಬರ್ತಾ ಇದೆ ಅಂದಾಗ ನಾವು ಅದರಿಂದ ಡೈವರ್ಟ್ ಆಗೋದು ಹೇಗೆ ಅನ್ನೋದನ್ನು ನೋಡಬೇಕು. ನಮಗೆ ಇಷ್ಟವಾದದ್ದನ್ನು ಏನೋ ಮಾಡಬಹುದು. ನಮಗೆ ಕೆಲವೊಂದು ಹಾಬೀಸ್ ಎಲ್ಲ ಇರುತ್ತೆ ಅಲ್ವಾ, ಸೊ ಅವುಗಳನ್ನು ಮಾಡಬಹುದು. ನಾವು ಪುಸ್ತಕ ಓದಬಹುದು ಅಥವಾ ಮ್ಯೂಸಿಕ್ ಕೇಳ್ಬೋದು, ಡ್ಯಾನ್ಸ್ ಮಾಡೋರಿಗಾದರೆ ಡ್ಯಾನ್ಸ್ ಮಾಡಬಹುದು. ಇನ್ನು ಕೆಲವರಿಗೆ ಅಡುಗೆ ಮಾಡೋದು ಈ ಥರ ಎಲ್ಲ ತುಂಬ ಇಷ್ಟ ಇರುತ್ತೆ. ಸೊ ಅದನ್ನು ಮಾಡೋದ್ರಿಂದ ನಾವು ನಮ್ಮ ಯೋಚನೆಗಳಿಗೆ ಬ್ರೇಕ್ ಹಾಕಬಹುದು, ಹಾಗೆಯೇ ನಮ್ಮ ಮೈಂಡ್ ಕೂಡ ಡೈವರ್ಟ್ ಆಗುತ್ತೆ.
ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ನಮ್ಮ ಮೈಂಡ್ ತುಂಬ ಸ್ಟೇಬಲ್ ಆಗಿರಬೇಕು, ತುಂಬ ನೆಗೆಟಿವ್ ಥಾಟ್ಸ್ ಎಲ್ಲ ಬರಬಾರ್ದು ಅಂತಾದರೆ ನಾವು ಪ್ರತಿದಿನ ಒಂದಿಷ್ಟು ಸಮಯಗಳ ಕಾಲ ಎಕ್ಸಸೈಸ್ ಏನಾದರೂ ಮಾಡಬಹುದು. ಹಾಗೆಯೇ ಯೋಗ, ಧ್ಯಾನ ಇವುಗಳನ್ನೆಲ್ಲ ಮಾಡುವಂತಹ ಅಭ್ಯಾಸವನ್ನು ಇಟ್ಕೊಳ್ಬೇಕು. ಎಕ್ಸಸೈಸ್ ಅಂತ ಹೇಳಿದರೆ ಓನ್ಲಿ ಫಿಸಿಕಲ್ ಎಕ್ಸಸೈಸ್ ಅಂತ ಕೂಡ ಅಲ್ಲ, ಕೆಲವೊಂದು ಮೆಂಟಲ್ ಎಕ್ಸಸೈಸ್ ಕೂಡ ನಾವು ಮಾಡಬಹುದು. ಇದರಿಂದಾಗಿ ಕೂಡ ನಮಗೆ ನೆಗೆಟಿವ್ ಯೋಚನೆಗಳೇನಾದರೂ ಇದ್ದರೆ ಅವುಗಳನ್ನೆಲ್ಲ ದೂರ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಕೆಲವೊಂದು ಸಾರಿ ನಮ್ಮ ಕೆಲವೊಂದು ಯೋಚನೆಗಳು ನಮ್ಮ ಊಟ, ನಿದ್ದೆ ಇದರ ಟೈಮಿಂಗ್ಸ್ ಅಥವಾ ಪ್ರಮಾಣ ಎಲ್ಲದರ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಸೊ ನಾವು ಕರೆಕ್ಟಾಗಿ ನಮ್ಮ ಮೆದುಳು ಕರೆಕ್ಟಾಗಿ ವರ್ಕ್ ಮಾಡಬೇಕು, ನೆಗೆಟಿವ್ ಥಾಟ್ಸ್ ಬರಬಾರ್ದು ಅಂತಾದರೆ ನಮ್ಮ ಊಟ, ನಿದ್ದೆ ಎಲ್ಲದರ ಟೈಮಿಂಗ್ಸ್ ಕರೆಕ್ಟಾಗಿರಬೇಕು. ಹಾಗೆಯೇ ಹೆಚ್ಚು ಹೆಲ್ದಿಯಾಗಿರುವಂತಹ ಫುಡ್ಡನ್ನು ಆದಷ್ಟು ತಿನ್ನಬೇಕು. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಹೇಳಲೇಬೇಕಂತ ಹೇಳಿದರೆ, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತೀವಿ ಬರೀ T V, mobile, laptop, computer ಅಥವಾ ಏನಾದ್ರು ವರ್ಕ್ ಮಾಡ್ತಾ ಇದ್ದರೆ ಅದರ ಒಳಗಡೆನೆ ಮುಳುಗಿ ಹೋಗಿರ್ತಾರೆ ಎಲ್ಲರೂ ಕೂಡ. ನಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ಎಲ್ಲರ ಜೊತೆನೂ ಮಾತಾಡೋಕೆ ಟೈಮ್ ಇರೋದಿಲ್ಲ. ಸೊ ಇದು ಕೂಡ ನಮ್ಮ ಮೈಂಡ್ ಮೇಲೆ ಎಫೆಕ್ಟ್ ಆಗುತ್ತೆ. ನಮಗೆ ಕೆಲವೊಂದು ನೆಗೆಟಿವ್ ಥಾಟ್ಸ್ಗಳು ಇದರಿಂದ ಕೂಡ ಬರಬಹುದು. ಸೊ ಆದಷ್ಟು ನಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಅಥವಾ ನಮ್ಮ ಮನಸ್ಸಿಗೆ ಹತ್ತಿರವಾದವರ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಇಂತಹ ಯೋಚನೆಗಳಿಂದ ನಾವು ದೂರ ಇರಬಹುದು. ನೋಡಿದ್ರಲ್ಲ, ನಾರ್ಮಲ್ ಆಗಿ ನಮಗೆ ಕಾಡುವಂತಹ ಸಮಸ್ಯೆ ಇದು. ತುಂಬಾ ನೆಗೆಟಿವ್ ಥಾಟ್ಸ್ ಬರ್ತಾ ಇದ್ದರೆ ಅದನ್ನ ಹೇಗೆ ಅವಾಯ್ಡ್ ಮಾಡೋದು, ಹೇಗೆ ಅದರಿಂದ ಹೊರಗೆ ಬರೋದು ಅನ್ನೋದಕ್ಕೆ ಕೆಲವೊಂದು ಸಿಂಪಲ್ ಟಿಪ್ಸ್ಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ManeMaddhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.